ನನ್ನ ಮನ್ಸಲ್ಲಿ ಏನಿದೆ ಅದನ್ನ ದೇವ್ರ ಹತ್ರ ಬೇಡ್ಕೊಂಡು ಬಂದು ನನ್ನ ಗುರುಗಳ ಹತ್ರ ನಿಂತ್ಕೊಂಡೆ. ನನ್ನ ಮನ್ಸಲ್ಲಿ ಏನಿದೆಯಾ ಹಾಗೆ ಪ್ರತಿಯೊಂದನ್ನು ಲೈಕ್ ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು, ಮತ್ತೆ ನನ್ನ ಕೆಲ್ಸದ ಬಗ್ಗೆ ಕೇಳಬೇಕಿತ್ತು ಅನ್ನೋ ಒಂದು ಇದಿತ್ತು ನನಗೆ. ಅದನ್ನ ಕರೆಕ್ಟಾಗೇ ಹೇಳಿದ್ರು ಗುರುಗಳು. ಮತ್ತೆ ನನಗೆ ಪಾದ ಪೂಜೆ ಮಾಡಿಸಿ ಅಂತಾನು ಹೇಳಿದ್ರು. ಅದನ್ನ ಮಾಡಿಸಿದ ಮೇಲೆ ನನಗೆ ತುಂಬಾ ಒಳ್ಳೇದಾಗಿದೆ. ಅದರಿಂದ ನಾನು ತುಂಬಾ ಡಿಫ್ರೆನ್ಸಸ್ ನೋಡಿದೀನಿ ನನ್ನ ಜೀವನದಲ್ಲಿ. ಪವರ್ ಅಂದ್ರೆ ಲೈಕ್ ಅದೇ ಸರ್, ಒಂದು ಹೆಣ್ಮಗುಗೆ ತವರ್ ಮನೆ ಹೇಗೆ ಫೀಲ್ ಆಗತ್ತೋ, ಎಷ್ಟೇ ಅಂದ್ರೆ ಯಾರೇ ಇಲ್ಲಿಗೆ ಬಂದ್ರು ನಾನೊಂದು ಭರವಸೆ ಕೊಡ್ಬಲ್ಲೆ, ಇಲ್ಲಿಗೆ ನೀವು ಬಂದ್ರೆ ನಿಮ್ ತವರ್ ಮನೆಗೆ ಬರ್ತಾ ಇದ್ದೀರಾ ಅನ್ನೋ ಫೀಲ್ ನಿಮ್ಗಿರುತ್ತೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ನಮಸ್ತೆ, ನನ್ನ ಹೆಸರು ರಮ್ಯಾ ಅಂತ. ನಾನು ಆ್ಯಕ್ಚುಲಿ ಬೆಂಗಳೂರಿಂದ ಬಂದಿರೋದು. ನಮಗೆ ಇಲ್ಲಿ ಈ ದೇವಸ್ಥಾನದ ಬಗ್ಗೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಇದ್ದಾರೆ, ಅವರಿಂದ ತಿಳಿತು. ಮುಂಚೆ ನಾವು ತುಂಬ ಕಡೆ ಎಲ್ಲ ಓಡಾಡಿದೀವಿ, ಬಟ್ ಪಾಸಿಟಿವ್ ವೈಬ್ ಅಂತ ಏನಿದೆ ಅದು ನಮಗೆ ಕೆಲವು ದೇವಸ್ಥಾನಗಳಲ್ಲಿ ಮಾತ್ರ ಸಿಗುತ್ತೆ. ಹಾಗೆ ಈ ದೇವಸ್ಥಾನದಲ್ಲೂ ನನಗೆ ಫಸ್ಟ್ ಟೈಮ್ ಬಂದಾಗ ಲೈಕ್ ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನೀವು ನಿಮ್ಮ ಮನಸ್ಸಲ್ಲಿ ಮಾತ್ರ ಹೇಳ್ಕೊಳ್ಳಿ, ನೀವು ಯಾರ ಹತ್ರನೂ ಶೇರ್ ಮಾಡಬಾರ್ದು, ಯಾರ ಹತ್ರನೂ ಹೇಳ್ಬಾರ್ದು ಅಂತ ಹೇಳಿದರು ಗುರುಗಳು. ಸೊ ಸರಿ ಅಂತ ಹೇಳಿ ನನಗೆ ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ದೇವ್ರ ಹತ್ರ ಬೇಡ್ಕೊಂಡು ಬಂದು ನನ್ನ ಗುರುಗಳ ಹತ್ರ ನಿಂತ್ಕೊಂಡೆ. ನನ್ನ ಮನಸ್ಸಲ್ಲಿ ಏನಿದೆಯಾ ಹಾಗೆ ಪ್ರತಿಯೊಂದನ್ನು ಲೈಕ್ ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು, ಮತ್ತು ನನ್ನ ಕೆಲಸದ ಬಗ್ಗೆ ಕೇಳಬೇಕಿತ್ತು ಅನ್ನೋ ಒಂದು ಏನು ಇದಿತ್ತು ನನಗೆ. ಅದನ್ನು ಕರೆಕ್ಟಾಗೇ ಹೇಳಿದ್ರು ಗುರುಗಳು. ಮತ್ತು ನನಗೆ ಪಾದ ಪೂಜೆ ಮಾಡಿಸಿ ಅಂತಲೂ ಹೇಳಿದರು. ಅದನ್ನು ಮಾಡಿಸಿದ ಮೇಲೆ ನನಗೆ ತುಂಬ ಒಳ್ಳೇದಾಗಿದೆ. ಅದರಿಂದ ನಾನು ತುಂಬ ಡಿಫ್ರೆನ್ಸಸ್ ನೋಡಿದ್ದೀನಿ ನನ್ನ ಜೀವನದಲ್ಲಿ. ಹೀಗೆ ಎಲ್ಲರೂ ಬನ್ನಿ ಈ ದೇವಸ್ಥಾನಕ್ಕೆ, ನಿಮಗೆ ತುಂಬ ಒಳ್ಳೇದಾಗತ್ತೆ ಅಂತ ಮಾತ್ರ ಹೇಳಬಲ್ಲೆ. ಪವರ್ ಅಂದರೆ ಲೈಕ್ ಅದೇ ಸರ್, ಒಂದು ಹೆಣ್ಮಗುಗೆ ತವರ್ ಮನೆ ಹೇಗೆ ಫೀಲ್ ಆಗತ್ತೋ, ಎಷ್ಟೇ ಅಂದರೆ ಯಾರೇ ಇಲ್ಲಿಗೆ ಬಂದರೂ ನಾನೊಂದು ಭರವಸೆ ಕೊಡ್ಬಲ್ಲೆ, ಇಲ್ಲಿಗೆ ನೀವು ಬಂದರೆ ನಿಮ್ಮ ತವರ್ ಮನೆಗೆ ಬರ್ತಾ ಇದ್ದೀರಾ ಅನ್ನೋ ಫೀಲ್ ನಿಮ್ಗಿರುತ್ತೆ. ಆ ಥರ ಒಂದು ಪವಾಡ ಇಲ್ಲಿದೆ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಮ್ಮ ಮನೆಗೆ ಬಾರಮ್ಮ, ಮಂಗಳವ ಕರುಣಿಸು ಮಂಗಳವಾರದಮ್ಮ.
ಬಾಲಮಂಜುನಾಥ ಸ್ವಾಮಿ ಆರಾಧ್ಯ ದೇವಿಯೇ, ವಿದ್ಯೆ ಬುದ್ಧಿ ನೀಡುವ ಶ್ರೀದೇವಿಯೇ, ಶ್ರೀ ವಿದ್ಯಾ ಚೌಡೇಶ್ವರಿ ಬಾರಮ್ಮ.
ಲೈಫ್ ಚೆನ್ನಾಗಿದೆ ಸರ್. ಅಂದ್ರೆ ಮುಂಚೆ ಏನಂದ್ರೆ ನಮ್ಮ ಜನ್ರೇಷನ್ಗೆ ಇವಾಗ ಹೇಗಿರುತ್ತೆ ಅಂತಂದ್ರೆ ಎಷ್ಟೇ ಜನಕ್ಕೆ ಹೋಗಿ ಕೇಳಿದ್ರು ಈಗಿನ ಜನ್ರೇಷನ್ ಅವರು ಯಾವುದೇ ಒಂದನ್ನಾದ್ರೂ ನಂಬೋದು ತುಂಬಾ ಬೇಗ ಕಷ್ಟ. ಆದ್ರೆ ಈಗಿನ ಜನ್ರೇಷನ್ ಅವ್ರಿಗೆ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಈ ದೇವಸ್ಥಾನಕ್ಕೆ ಖಂಡಿತ ನಿಮಗ್ ಬಂದ್ರೆ ನಿಮ್ಗೊಂದು ಪಾಸಿಟಿವ್ ಎನರ್ಜಿ ಕಾಣಿಸುತ್ತೆ. ಖಂಡಿತ ನಿಮ್ಗೆ ಇಲ್ಲಿಂದ ನೀವ್ ಏನ್ ಅನ್ಕೊಂಡಿದೀರಾ ನಿಮ್ ಮನ್ಸಲ್ಲಿ ಅದನ್ನ ನೀವು ಪಡ್ಕೊಂಡು ಹೋಗ್ತೀರಾ ಅಂತ ನಾನು ಹೇಳ್ಬಲ್ಲೆ. ನನಗೊಂದು ಆಸೆ ಇತ್ತು. ಅಂದ್ರೆ ನಾನು ಕೆಲವೇ ತಿಂಗಳ ಹಿಂದೆಯಿಂದ ನಂದೊಂದು ಬಿಸ್ನೆಸ್ ಶುರು ಮಾಡಿದ್ದೆ. ನಾನು ಸಣ್ಣದಾಗಿ ನನ್ನ ಮನೇಲೆ ನಾನೊಂದು ಬಟ್ಟೆ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿ ಶುರು ಮಾಡಿದ್ದೆ. ನನ್ಗೆ ಯಾವುದೇ ಹೋಪ್ಸ್ ಇರ್ಲಿಲ್ಲ, ಬಟ್ ಮಾಡ್ಬೇಕು ಅಂತ ಒಂದು ಧೈರ್ಯ ಇಟ್ಕೊಂಡು ಸ್ವಲ್ಪ ದಿನ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟಪಟ್ಟೆ. ಯಾವುದೇ ರೀತಿ ನನ್ಗೆ ಏನ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಒಂದು ಗೊತ್ತಿರ್ಲಿಲ್ಲ. ಬಟ್ ಅದು ಹೇಗೆ ಕ್ಯಾರಿ ಆಯ್ತು, ಹೇಗೆ ನಾನು ಅದ್ರಲ್ಲಿ ಸಕ್ಸಸ್ ನೋಡ್ತಾ ಇದ್ದೀನಿ, ಅದ್ರಲ್ಲಿ ನನಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ನಾನು ಮುಂಚೆ ಇದ್ದಿದ್ದಕ್ಕೂ ಇವಾಗ ನಾನು ಹೇಗೆ ಮಾಡ್ತಾ ಇದ್ದೀನಿ ಅದ್ರಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ನನ್ಗೆ. ಸೊ ಅದರಿಂದ ಯಾವುದೇ ಒಂದನ್ನು ನಮ್ಗೆ ಹೇಳಿದ ತಕ್ಷಣ ಸಿಗೋದಿಲ್ಲ. ಸೊ ಕಷ್ಟಪಟ್ಟು ನಾವು ಬೆಳೆದ್ರೆ ಆ ದೇವಿ ನಮ್ಮ ಕೈ ಹಿಡಿತಾಳೆ, ಯಾವುದೇ ಕಾರಣಕ್ಕೂ ಆ ತಾಯಿ ನಮ್ಮನ್ನ ಕೈ ಬಿಡೋದಿಲ್ಲ. ಬಿಸ್ನೆಸ್ ಬಗ್ಗೆನೇ ಕೇಳ್ಬೇಕು ಅಂತ ಬಂದಿದ್ದೆ. ಬಿಸ್ನೆಸ್ ಜೊತೆಗೇನೆ ನನ್ನ ಮಕ್ಕಳದು ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು, ಇಲ್ಲ ನಮ್ಮ ಯಜಮಾನ್ರ ಕೆಲ್ಸದ ಬಗ್ಗೆ ಪ್ರತಿಯೊಂದನ್ನು ಕೇಳ್ಕೊಂಡ್ ಬಂದಿದ್ದೆ. ಎಲ್ಲದನ್ನು ನೆರವೇರ್ತಾ ಇದೆ ಸರ್.
ಅಮಾವಾಸ್ಯೆ ಶುಭ ದಿನದಿ ಪ್ರತಿನಿತ್ಯ ಪೂಜಿಸುವೆ, ಆರತಿಯ ನಾ ಬೆಳಗಿ ನೈವೇದ್ಯ ನೀಡುವೆ, ಧೂಪ ದೀಪಗಳ ಬೆಳಗಿರುವೆ, ವಿದ್ಯಾ ಚೌಡೇಶ್ವರಿಯ ಸ್ಮರಿಸಿರುವೆ, ಕರುಣೆ ತೋರಮ್ಮ ಜಗದಾಂಬೆ.
ನಮ್ಮದು ದುದ್ಗೆರೆ ಊರು. ನಾನೊಂದು ಜಮೀನು ವಿಚಾರಕ್ಕೋಸ್ಕರ ಬಂದಿದ್ದೆ. ಇಲ್ಲಿಗೆ ಬಂದು ಅಮ್ಮನ್ನ ಕೇಳ್ಕೊಂಡು ಹೋದ ಒಂದೇ ವಾರಕ್ಕೆ ನನಗೆ ಕೋರ್ಟಿಂದ ಸ್ಟೇ ಆರ್ಡರ್ ಆಯಿತು. ಹೈಕೋರ್ಟಿಂದನೇ ಸ್ಟೇ ಆರ್ಡರ್ ಆಯಿತು. ಗುರುಗಳು ಅನುಕರಣೆಯಿಂದ ಒಳ್ಳೆ ಗುರುಗಳು, ಒಳ್ಳೆ ವಿದ್ಯೆ ಚೌಡೇಶ್ವರಿ, ಒಳ್ಳೆ ಅನುಕರಣೆ, ಒಳ್ಳೆ ಪವರ್ಫುಲ್ ದೇವಿ. ಅದಕ್ಕೋಸ್ಕರ ನಾವು ಇದನ್ನ ಎರಡೇ ವಾರ ಬಂದು ಕೇಳ್ಕೊತಾ ಇದ್ದೀವಿ. ಇನ್ನೂ ಒಂದು ಹೈಕೋರ್ಟಿಂದನೇ ಸ್ಟೇ ಸಿಕ್ತು ನನಗೆ. ಎರಡನೇ ವಾರಕ್ಕೆ ಹೈಕೋರ್ಟಿಂದನೇ ಸ್ಟೇ ಸಿಕ್ಬಿಡ್ತು ನನಗೆ. ಮೊದಲನೇ ಎರಡನೇ ಬಂದು ಎರಡನೇ ವಾರಕ್ಕೆ ಸ್ಟೇ ಸಿಕ್ತು. ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊ ಹೋದ್ಮೇಲೆ ಅದಕ್ಕೆ ಒಳ್ಳೇದಾಗಿದೆ. ಅದಕ್ಕೋಸ್ಕರ ಒಂದು ಹರಕೆ ಆಯಿತು, ಅದು ತೀರ್ಸೋಕ್ಕೋಸ್ಕರನೇ ಈ ವಾರ ಬಂದೆ. ಮುಂದೆ ಆ ಹುಣ್ಣಿಮೆಗೂ ಬರ್ತೀನಿ, ಅಮಾವಾಸ್ಯೆಗೂ ಬರ್ತೀನಿ, ಬಂದು ಬಂದು ಹೋಗ್ತಾನೆ ಇರ್ತೀನಿ. ಅದೇ ನಂದೊಂದು ಜಮೀನು ವಿವಾದ ಕೋರ್ಟಲ್ಲಿ ಇತ್ತು. ಅದನ್ನ ಗುರುಗಳ ಹತ್ರ ಕೇಳಿದೆ ನಾನು. ಆಗುತ್ತೆ ಹೋಗಿರಿಂದ ಹೋಗೋ ಗಂಟೆ ಅಂತಿದ್ರು. ಮೂರೇ ದಿನಕ್ಕೆ ಹೈಕೋರ್ಟಿಂದ ನಂಗೆ ಸಿಹಿ ಸುದ್ದಿ ಕೊಟ್ಟರು, ಆರ್ಡರ್ ನಿನ್ ಪರ ಆಗಿದೆ ಅಂತ ಹೇಳಿದ್ದಾರೆ. ಬೆಂಗಳೂರು ಹೈಕೋರ್ಟಿಂದನೇ ಆಗಿತ್ತು, ಫುಲ್ ಪವರ್ ಇದೆ. ಅದಕ್ಕೋಸ್ಕರನೇ ನಾನೇ ಹುಡುಕೊಂಡು ಬಂದಿರೋದು. ಎಲ್ಲ ಭಕ್ತಾದಿಗಳು ವಿದ್ಯಾ ಚೌಡೇಶ್ವರಿ ಅಮ್ಮನ್ನ ಪೂಜೆ ಮಾಡಿ ಒಳ್ಳೇದಾಗ್ಲಿ. ಎಲ್ಲಕ್ಕೂ ಗುರುಗಳು ಕರುಣೆ.
ಶುಕ್ರವಾರ ಶುಭಗಳಿಗೆ ವಿಶೇಷ ಪೂಜೆ ಮಾಡುವೆ, ಉಪವಾಸದೀನ ಬಂದು ನಿನ್ನ ನಾಮ ಹಾಡುವೆ, ನೂರೊಂದು ಕಳಶದಿ ನಿನ್ನ ಪೂಜಿಸುವೆ. ವಿದ್ಯಾ ಚೌಡೇಶ್ವರಿ ಬಾರಮ್ಮ, ಭಕ್ತರ ಮನೆಗೆ ಬಂದು ನೆಲೆಸಮ್ಮ.
ನಾವ್ ಇಲ್ಲಿ ಬಂದು ಒಂದ್ ವರ್ಷ ಆಯ್ತು. ಫಸ್ಟ್ ಬಂದ್ವಿ, ಅವಾಗ ಹೋದ್ವಿ ಕೇಳಕ್ಕೆ. ನಾವ್ ಏನ್ ಅನ್ಕೊಂಡಿದ್ವೋ ಅದನ್ನೇ ಹೇಳಿದ್ರು, ಕರೆಕ್ಟಾಗೆ ಹೇಳಿದ್ರು. ಮಡ್ಲಕ್ಕಿ ಕೊಡ್ಬೇಕು, 9 ರೂಪಾಯಿ 5 ರೂಪಾಯಿ ಕಟ್ಬೇಕು ಅಂದ್ರು. ಒಳ್ಳೇದಾಯ್ತು, ಬಂದ್ ಕಟ್ಟಿದ್ವಿ, ತುಂಬಾ ಒಳ್ಳೇದು. ಅವಾಗಿಂದ ತಿಂಗಳು ತಿಂಗಳು ಬರ್ತೀವಿ, ಎಲ್ಲ ಒಳ್ಳೇದಾಯ್ತು ಮನೆಗೆಲ್ಲಾನು, ನಮ್ ಫ್ಯಾಮಿಲಿಗೆ. ಅಮಾಸೆ ಪೌರ್ಣಮಿ ಅಂದ್ರೆ ಇನ್ನೊಂದ್ ದಿನ ಬರ್ತೀವಿ, ಸಾಯಂಕಾಲದವರೆಗೂ ಮೆರವಣಿಗೆ ಆಗೋರ್ಗು ಇರ್ತೀವಿ, ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ. ತಿಂಗ್ಳಿಗೊಂದ್ಸರಿ ಬರ್ತೀವಿ. ಇಲ್ಲಿ ಬಂದ್ಮೇಲೆ ಎಲ್ಲ ತುಂಬಾ ಒಳ್ಳೇದಾಗೈತೆ. ಎಲ್ಲೂ ಬೇರೆ ಕಡೆ ಹೋಗಕ್ ಮನ್ಸಿಲ್ಲ, ಎಲ್ಲ ಒಳ್ಳೇದಾಗೈತೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ನಮಸ್ಕಾರ, ನನ್ನ ಹೆಸರು ಅನಿತಾ ಅಂತ, ಕನಕಪುರದಿಂದ ಬಂದಿರೋದು. ಇದೇ ಫಸ್ಟ್ ಟೈಮ್ ಬಂದಿರೋದು. ನನ್ನ ಫ್ರೆಂಡ್ ರಂಜಿತಾ ಅಂತ, ಅವ್ರ ಫ್ಯಾಮಿಲಿ ಜೊತೆ ಬಂದಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಪ್ರಸಾದ ಎಲ್ಲ ಕೊಡ್ತಾರೆ. ತುಂಬ ಒಳ್ಳೆ ದೇವಸ್ಥಾನ, ತುಂಬ ನೀಟ್ನೆಸ್ ಇದೆ. ಬಂದ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ. ನಾನಿದೇ ಫಸ್ಟ್ ಟೈಮ್ ಬಂದಿದ್ದೀನಿ. ದರ್ಶನ ಮಾಡಿದಾಗ ತುಂಬ ಒಂಥರ ಅಟ್ರಾಕ್ಷನ್ ಆಗಿತ್ತು ನಮ್ಗೇನು. ಒಂದ್ಸಲ ಅಲ್ಲ, ಎರಡು ಸಲ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ. ತುಂಬ ಒಂಥರ ಪವಿತ್ರವಾಗಿದೆ ಅಂತ ಹೇಳ್ಬೋದು. ಅದು ಎಕ್ಸ್ಪೀರಿಯನ್ಸ್ ಹೇಳಕ್ಕಾಗಲ್ಲ. ಅದ್ ನಾವು ಇಲ್ಲಿ ಬಂದು ನೋಡಿದ್ರೇನೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಏನು ಅಂತ ಗೊತ್ತಾಗೋದು. ತುಂಬಾ ಜನ ಇದ್ದಾರೆ. ಒಳ್ಳೇದಾಗಿರೋದಕ್ಕೆ ಎಷ್ಟೊಂದು ಜನ ಬರ್ತಿದ್ದಾರೆ ಅನ್ಸುತ್ತೆ. ಇನ್ ಮುಂದಕ್ಕೂ ಎಲ್ಲಾರ್ಗು ಒಳ್ಳೇದಾಗ್ಲಿ, ಎಲ್ಲಾರು ಬನ್ನಿ, ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬೋದು ಅಷ್ಟೇ. ಪವರ್ ಅಂದ್ರೆ ದೈವ ಶಕ್ತಿ ಇಲ್ದೇನೆ ಇಷ್ಟು ಜನ ಬರಲ್ಲ, ಇರೋದಕ್ಕೇನೆ ಬರ್ತಾರೆ ಅಂತ ಗೊತ್ತಾಗುತ್ತೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.